ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Very tasty and very very ಈಸಿಯಾಗಿ ಮಾಡುವಂಥ ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಮತ್ತು ಹೇಗೆ ಮಾಡೋದು, ಏನೇನು ಮಾಡೋದು ಅಂತಲೂ ತೋರಿಸ್ಕೊಡ್ತೇನೆ, ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ Malnad Food Factory ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಾನು ಒಂದು spicy chicken Hyderabad green chicken masala ಹೇಗೆ ಮಾಡೋದಂತ ನೋಡೋಣವಾ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಎರಡು ಇಂಚು ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಆರರಿಂದ ಏಳರಷ್ಟು ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು. ಈಗ ಇದಿಷ್ಟನ್ನು ನಾನು ಒಂದು ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಬೇವಿನ ಸೊಪ್ಪು ಒಂದು ಎರಡು ಹಾಕ್ಕೊಂಡ್ರೆ ಸಾಕು ಗ್ರೈಂಡ್ ಮಾಡೋದಕ್ಕೆ. ಮತ್ತು ಬೇರೆ ಸೊಪ್ಪುಗಳನ್ನೆಲ್ಲನೂ ಹೊಟ್ಟಾಕಿ ಸ್ವಲ್ಪ ನೀರು ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಇದನ್ನು ಅದ್ರ ಜೊತೆನೇ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಕಪ್ಪಷ್ಟು ಮೊಸರು, ಗಟ್ಟಿ ಮೊಸರು ತಗೊಳ್ಳಿ. ಇದನ್ನ ಹಾಕಿ ಸ್ವಲ್ಪ ಫೈನಾಗಿ ಪೇಸ್ಟ್ ಮಾಡ್ಕೊಬಂದ್ಬಿಡೋಣ. ಇದ್ರ ಜೊತೆ ನಾನು ಇಲ್ಲಿ ಒಂದು ಕೆ ಜಿ ಆಗೋಷ್ಟು ಚಿಕನ್ ತೊಗೊಂಡಿದ್ದೇನೆ. ಇದು ನೀಟಾಗಿ ತೊಳೆದಿಟ್ಟಿದ್ದು. ಒಂದು ಅರ್ಧ ಸ್ಪೂನಷ್ಟು ಸಾಲ್ಟು, ಅರ್ಶಿನದ ಪುಡಿ ಒಂದು ಅರ್ಧ ಸ್ಪೂನ್ ಸೇರಿಸ್ಕೊಳ್ಳೋಣ. ಇದ್ರ ಜೊತೆ ನಾವು ಗ್ರೈಂಡ್ ಮಾಡಿರುವಂಥ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಗ್ರೀನಿಶ್ ಆಗಿ ಬಂದಿದೆ. ಇದ್ರ ಜೊತೆ ಆ್ಯಡ್ ಮಾಡಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಇದರಲ್ಲಿ ನೀರೇನು ಸೇರಿಸೋದು ಬೇಡ. ಎಲ್ಲ ಕಡೆಯೂ ಈವನಾಗಿ ಮಸಾಲೆ ಹಾಕಿಬಿಟ್ಟು ನಾವು ಒಂದು ರೆಫ್ರಿಜರೇಟರಲ್ಲಿ ಒಂದು ಹಾಫ್ ಆನ್ ಅವರ್ ಇದನ್ನು ಇಟ್ಬಿಡೋಣ. ಒಂದು ತರ್ಟೀನ್ ಮಿನಿಟ್ಸ್ ಆದಮೇಲೆ ನಾವು ತೆಗೆಯೋಣ. ತರ್ಟಿ ಮಿನಿಟ್ಸ್ ಆಯಿತು ಫ್ರೆಂಡ್ಸ್. ಈಗ ನಾವು ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಅಗಲ ಇರೋವಂಥ ಪಾತ್ರೆ ತೊಗೊಂಬಿಟ್ಟಿದ್ದೇನೆ. ಅದಕ್ಕೊಂದು ನಾ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋತೀನಿ. ಅದರಲ್ಲಿ ನಾನು ತೆಗೆದಿಟ್ಟಿರುವಂಥ ಕರಿಬೇವು ಇದೆಯಲ್ಲ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ನಾನು ಸ್ವಲ್ಪ ಆಯಿಲ್ ಕಡಿಮೆನೇ ಯೂಸ್ ಮಾಡೋದು, ನಿಮಗೆ ಬೇಕಿದ್ದರೆ ಸ್ವಲ್ಪ ಆಯಿಲ್ ಜಾಸ್ತಿ ಸೇರಿಸ್ಕೋಬೋದು.
ಕರಿಬೇವು ಫ್ರೈ ಆಯಿತು, ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ, ಯಾಕಂದರೆ ಇದು ಲಾಸ್ಟಲ್ಲಿ ಯೂಸ್ ಮಾಡೋದಕ್ಕಷ್ಟೇ. ಇದನ್ನು ಸಪ್ರೇಟ್ ಮಾಡಿಕೊಂಡು ಈಗ ಇದರಲ್ಲಿ ನಾವು ಚಿಕನ್ನ ಬೇಯಿಸ್ಕೋಬೋದು. ನಿಮ್ಗೆ ಬೇಕಿದ್ದರೆ ಇನ್ನೂ ಆಯಿಲ್ ಸೇರಿಸ್ಕೊಳ್ಳಿ ಇದ್ರ ಜೊತೆಗೆ. ಇಲ್ಲ ಚಿಕನ್ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ ಹಾಕ್ಕೊಳ್ಳಿ, ಯಾವುದು ಮೇಲ್ ಮೇಲೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಎಲ್ಲ ನೀಟಾಗಿ ಬೇಯಬೇಕಲ್ಲ. ಹಾಗಾಗಿ ನಾನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು, ಮತ್ತು ಇದರದ್ದು ಮಸಾಲೆ ಏನಾದರೂ ಉಳಿದ್ರೆ ಅದನ್ನು ಅದ್ರ ಮೇಲೆ ಹಾಗೆ ಹಾಕ್ಬಿಡಿ ಸಾಕು. ನಾವು ಇನ್ನೇನು ನೀರೇನು ಆ್ಯಡ್ ಮಾಡಲ್ಲ ಇದಕ್ಕೆ. ಈ ಕೋಲ್ಡ್ ವೆದರ್ಗೂ ಒಂಥರ ಕ್ಲೌಡಿ ಕ್ಲೌಡಿ ಇರೋ ವೆದರ್ಗಂತೂ ಚಿಕನ್ ಸೂಪರಾಗಿರುತ್ತೆ. ಇದನ್ನು ಬ್ಯಾಚುಲರ್ಸ್ ತುಂಬ ಈಸಿಯಾಗಿ ಟ್ರೈ ಮಾಡ್ಬೋದು. ನಿಮ್ಮ ಹತ್ರ ಬ್ಯಾಚುಲರ್ಸ್ಗೆ ರೆಫ್ರಿಜರೇಟರ್ ರೂಮಲ್ಲಿ ಇಲ್ಲ ಅಂದರೂ ಜಸ್ಟ್ ಈ ಸೊಪ್ಪನ್ನೆಲ್ಲ ಗ್ರೈಂಡ್ ಮಾಡಿ ಚಿಕನ್ ಜೊತೆ ಮಿಕ್ಸ್ ಮಾಡಿ ಹೊರಗಡೆ ಇಟ್ಟರೆ ಆಯಿತು. ಒಂದು ಫಾರ್ಟಿ ಮಿನಿಟ್ಸ್ ಹೊರಗಡೆ ಇಟ್ಬಿಟ್ಟು ಇದನ್ನು ಬೇಯ್ಸೋಕೆ ಹಾಕ್ಬಿಡ್ಬೋದು ಅಷ್ಟೇ, ಈಸಿಯಾಗಿ ಮಾಡ್ಬೋದು. ಇದನ್ನು ಈ ಥರ ಮುಚ್ಚಿಟ್ಬಿಡೋಣ ಒಂದು ಹತ್ತು ನಿಮಿಷ. ಒಂದು ಅರ್ಧ ಬೆಂದಿದೆ, ಸ್ವಲ್ಪ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಈಗ ಸ್ವಲ್ಪ ತಿರುಗಿಸ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಇಡಿ. ಚಿಕನ್ ಮತ್ತು ಸೊಪ್ಪಲ್ಲಿರೋ ನೀರೆಲ್ಲ ಬಿಟ್ಟಿದೆ ನೋಡಿ, ಎಷ್ಟು ನೀರಾಗಿದೆ. ಈಗ ಅದನ್ನು ಹಾಗೆ ಒಂದು ಐದು ನಿಮಿಷ ಬಿಟ್ಬಿಡೋಣ. ಈಗ ನಾವು ಇದ್ರ ಮೇಲೆ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕಿ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಸೇರಿಸ್ಕೊತೀನಿ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ತಿರುಗಿಸ್ಕೊಳ್ಳಿ. ಮತ್ತು ಇದ್ರ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಕರಿಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನು, ನಾನು ಚೂರು ಹಾಕೋತೀನಿ. ನಿಮ್ಮ ಖಾರ ಎಷ್ಟಾಗುತ್ತೆ ಅಂದರೆ ಈಗ ಇನ್ನೂ ಸ್ವಲ್ಪ ಪೆಪ್ಪರ್ ಪೌಡರ್ ಜಾಸ್ತಿನೇ ಹಾಕ್ಕೊಳ್ಳಿ, ಸಾಕು. ಇದನ್ನು ಹಾಗೆ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಒಂದು ಸತಿ. ಈ ಒಂದು ಗ್ರೀನ್ ಮಸಾಲ ಅಂತೂ ಚಪಾತಿ, ಪೂರಿ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನು. ಆಂಧ್ರ ಪ್ರದೇಶ ಮತ್ತು ಹೈದ್ರಾಬಾದಲ್ಲೆಲ್ಲ ಯಾಕೆ ಇದಿಷ್ಟು ಫೇಮಸ್ ಅಂದರೆ ಅಲ್ಲಿ ಸ್ವಲ್ಪ ಸ್ಪೈಸಿ ಜಾಸ್ತಿ ಅಲ್ಲ, ತುಂಬ ಖಾರ ತಿಂತಾರೆ. ಹಾಗೆ ಅವರು ಹಸಿಮೆಣಸು ಇನ್ನೂ ಜಾಸ್ತಿನೇ ಸೇರಿಸ್ಕೊತಾರೆ. ನಾವು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀವಿ. ಆಯಿತು, ಗ್ರೇವಿ ರೆಡಿ ಆಯಿತು ಈಗ ಆಲ್ಮೋಸ್ಟು.
ಅಷ್ಟೇ, ಒಂದೆರಡು ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರೆಡಿ ಆಯಿತು. ಈ ಈಸಿ ಆ್ಯಂಡ್ ವೆರಿ ಟೇಸ್ಟಿಯಾಗಿರುವಂಥ ಹೈದ್ರಾಬಾದಿ ಗ್ರೀನ್ ಚಿಕನ್ ಮಸಾಲ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಇದೇ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ. ಹೇಗೆ ಬಂತು, ಹೇಗಿದೆ ಟೇಸ್ಟು ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ನಮಗಂತೂ ತುಂಬ ಇಷ್ಟ ಆಯಿತು. ಮತ್ತು ನಾವು ಚಪಾತಿ ಜೊತೆನೇ ಟ್ರೈ ಮಾಡಿದ್ವಿ. ಈಗ ನಾವು ಹುರಿದಿಟ್ಟಿರುವಂಥ ಕರಿಬೇವಿನ ಇದ್ರ ಮೇಲೆ ಸೇರಿಸ್ಕೊಳ್ಳಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಚಿಕನ್ ಮಸಾಲ ಮಾಡ್ತೀವಿ ಅಂತ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ Malnad Food Factory ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರೀದೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. Thanks for watching. Next ಇದೇ ರೀತಿಯಾದ ಒಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you, bye, ಧನ್ಯವಾದಗಳು.